कई तरह की अफवाहें उड़ रही हैं कि हमारी फिल्म इमरजेंसी को सेंसर सर्टिफिकेट मिल गया है। It is not true. In fact हमें हमारी फिल्म क्लियर हो गई थी, लेकिन उसकी सर्टिफिकेशन रोक ली गई है क्योंकि बहुत ज़्यादा धमकियां आ रही हैं जान से मार देने की और सेंसर वालों को बहुत ज़्यादा धमकियां आ रही हैं। तो हमें हम पे ये प्रेशर है कि मिसेस गांधी के असैसिनेशन ना दिखाएं, भिंडरांवाला को ना दिखाएं, पंजाब राइट्स ना दिखाएं। I don't know कि फिर क्या दिखाएं कि क्या क्या हुआ कि फिल्म अचानक से ब्लैकआउट हो जाती है। So this is unbelievable time for me and I am very sorry for the state of things in this country.
ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವು ಕಂಗನಾ ರಾಣಾವತ್ ಆಡಿರುವಂಥ ಮಾತುಗಳು. ಟ್ವಿಟರ್ ಹ್ಯಾಂಡಲ್ನಲ್ಲಿ ತಮ್ಮ ಈ ರೀತಿಯಾದಂಥ ಅಸಹಾಯಕತೆಯನ್ನು ತೋಡ್ಕೊಂಡಿದ್ದಾರೆ ಕಂಗನಾ ರಾಣಾವತ್. ಆರನೇ ತಾರೀಕು ಅವರ ಸಿನಿಮಾ ಎಮರ್ಜೆನ್ಸಿ ಬಿಡುಗಡೆಯಾಗಬೇಕು. ಯಾವ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಭಾರತದಲ್ಲಿ ಕೇವಲ ಅಧಿಕಾರ ಲಾಲಸೆಗಾಗಿ ಮತ್ತು ನಿರಂಕುಶ ಪ್ರಭುತ್ವವನ್ನು ಮೆರೆಯಲಿಕ್ಕಾಗಿ ಇಂದಿರಾ ಗಾಂಧಿ ಅವರು ಭಾರತ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ಹೇರಿದ್ರು. ಅದರ ಕುರಿತಾದಂಥ ಒಂದು ಸಿನಿಮಾವನ್ನು ಕಂಗನಾ ರಾಣಾವತ್ ಮಾಡಿದ್ದಾರೆ. ಆರನೇ ತಾರೀಕು ಅದರ ಬಿಡುಗಡೆ ಇದೆ. ಸೆನ್ಸಾರ್ ಮಂಡಳಿ ಇದನ್ನು ಪರಿಶೀಲನೆ ಮಾಡಿ ಆಗಿತ್ತು. ಸರ್ಟಿಫಿಕೇಟ್ ಕೊಡುವ ಸಂದರ್ಭದಲ್ಲಿ ಈ ದೇಶದಲ್ಲಿರುವಂಥ ಒಂದಷ್ಟು ದುಷ್ಟಶಕ್ತಿಗಳು ಇನ್ನಿಲ್ಲದ ಹಾಗೆ ಅವರ ಮೇಲೆ ದಬಾವಣೆಯನ್ನು ತರ್ತವೆ. ಸೆನ್ಸಾರ್ ಮಂಡಳಿ ಸರ್ಟಿಫಿಕೇಟ್ ಬಿಡುಗಡೆ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡುತ್ತೆ. ಕಾರಣ ಏನು? ಏನು ಅವರ ಬೇಡಿಕೆ? ಬೇಡಿಕೆ ಏನಪ್ಪ ಅಂದರೆ, ಇದರಲ್ಲಿ ನೀವು ಇಂದಿರಾ ಗಾಂಧಿ ಅವರ ಹತ್ಯೆಯನ್ನು ತೋರಿಸಬಾರದು, ಬಿಂದ್ರನ್ವಾಲೆಯನ್ನು ತೋರಿಸಬಾರದು, ಆಪರೇಷನ್ ಬ್ಲೂ ಸ್ಟಾರ್ ಅನ್ನು ತೋರಿಸಬಾರದು. ಮುಂಬೈನಲ್ಲಿ ಪ್ರೆಸ್ ಮೀಟ್ ನಡೆಯುತ್ತೆ. ಪ್ರೆಸ್ ಮೀಟ್ನಲ್ಲಿ ಒಬ್ಬ ವ್ಯಕ್ತಿ ಯಾವ ರೀತಿ ಧಮಕಿ ಹಾಕ್ತಾನೆ ಅಂದರೆ, ಈ ಸಿನಿಮಾ ಬಿಡುಗಡೆ ಆಗಿದ್ದೇ ನಿಜ ಆದರೆ ಕಂಗನಾ ರಾಣಾವತ್ ಅವರು ಉಳಿಯೋದಿಲ್ಲ ಅಂತ ಪ್ರಾಣ ಬೆದರಿಕೆಯನ್ನು ಒಡ್ತಾನೆ. ಹಲವಾರು ಜನ ದುಷ್ಟಶಕ್ತಿಗಳು ವಿಡಿಯೋ ಮಾಡಿ, ಕಂಗನಾ ರಾಣಾವತ್ ನಿಮ್ಮನ್ನ ಇಂದಿರಾ ಗಾಂಧಿಯವರ ಹತ್ಯೆ ಯಾವ ರೀತಿ ಆಯಿತು ಅದೇ ರೀತಿಯಾದ ರೀತಿಯಲ್ಲಿ ಹತ್ಯೆಯನ್ನು ಮಾಡ್ತೀವಿ ಅಂತ ಧಮಕಿ ಹಾಕ್ತಾರೆ. ಇದೆಲ್ಲವನ್ನ ಮೀರಿ ಕಂಗನಾ ರಾಣಾವತ್ ಸಿನಿಮಾ ಬಿಡುಗಡೆ ಮಾಡಲಿಕ್ಕೆ ಸಂಪೂರ್ಣ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಆದರೆ ಸೆನ್ಸಾರ್ ಮಂಡಳಿ ಈ ರೀತಿಯದಾದಂಥ ಮಾಬೋಕ್ರಸಿಗೆ ಹೆದರಿ ಸರ್ಟಿಫಿಕೇಟ್ ಕೊಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದೆ. ಎಂಥ ದುರಂತ, ಎಂಥ ವಿಪರ್ಯಾಸ ನೋಡ್ರಿ ಭಾರತ ದೇಶದಲ್ಲಿ. ಇವತ್ತು ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ಬಂದಿರುವಂಥ ಜನಪ್ರತಿನಿಧಿಗಳ ಮೊನ್ನೆ ಏನು ಮಾಡಿದ್ರು ಸಂಸತ್ನಲ್ಲಿ? ಕೈಯಲ್ಲಿ ಸಂವಿಧಾನವನ್ನು ಹಿಡ್ಕೊಂಡು ತೋರಿಸ್ತಾ ಇದ್ರು. ಸಂವಿಧಾನದ ಮೇಲೆ ನಾನು ಇವತ್ತಿನ ದಿವಸ ಪ್ರಮಾಣ ವಚನ ಸ್ವೀಕಾರ ತಗೋತಾ ಇದ್ದೀನಿ, ಸಂವಿಧಾನವನ್ನು ನಾನು ದೇವರು ಅಂತ ಭಾವಿಸ್ತೀನಿ ಅಂತೇಳಿ ಕೈಯಲ್ಲಿ ಎಲ್ಲರೂ ಪುಸ್ತ ಹಿಡ್ ಪುಸ್ತಕ ಹಿಡ್ಕೊಂಡು ಓಡಾಡಿದ್ರು. ಸಂಸತ್ನಲ್ಲಿ ಸೋನಿಯಾ ಗಾಂಧಿಯಿಂದ ಹಿಡಿದು ಎಲ್ಲರೂ ಪ್ರವೇಶ ಮಾಡುವಾಗ ಕೈಯಲ್ಲಿ ಸಂವಿಧಾನದ ಪುಸ್ತಕವನ್ನು ತೋರಿಸ್ತಾ ಇದ್ರು. ಆದರೆ ಈಗ ಸಂವಿಧಾನದ ಅಡಿಯಲ್ಲಿ ಬರುವಂಥ ನಮ್ಮ ಯಾವ ಅಂಗಸಂಸ್ಥೆಯಾಗಿದೆ ಸರ್ಟಿಫಿಕೇಷನ್ ಬೋರ್ಡು, ಆ ಸರ್ಟಿಫಿಕೇಷನ್ ಬೋರ್ಡ್ಗೆ ಅವರ ಕೆಲಸವನ್ನು ಮಾಡಲಿಕ್ಕೆ, ಅವರ ಕರ್ತವ್ಯವನ್ನು ನಿಭಾಯಿಸಲಿಕ್ಕೆ ಅಡ್ಡಿಯನ್ನು ಉಂಟು ಮಾಡ್ತಾ ಇದ್ದಾರೆ. ಈ ದೇಶದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಬೇಕು ಅಂತ ಹೇಳುವಂಥ ಜನ ಅಭಿವ್ಯಕ್ತಿ ಸ್ವಾತಂತ್ರ್ಯವಾದ ಸಿನಿಮಾ ಬಿಡುಗಡೆಗೆ ಅಡ್ಡಿಯನ್ನು ಉಂಟು ಮಾಡ್ತಾ ಇದ್ದಾರೆ. ಯಾರು ಸಂವಿಧಾನವನ್ನು ಗಾಳಿಗೆ ತೂರಿದ್ರೋ ಅದರ ಕುರಿತಾದ ಸಿನಿಮಾದ ಕುರಿತಾಗಿ ಈಗ ಇನ್ನಿಲ್ಲದ ಹಾಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಎಂಥ ದುರಂತ ರೀ. ನೂಪುರ್ ಶರ್ಮಾ ಅವರು ಕೋರ್ಟ್ಗೆ ಹೋಗಿ ಒಂದೇ ಒಂದು ಮಾತನ್ನು ಕೇಳಿದರು. ಏನಂತ? ಬೇರೆ ಬೇರೆ ಭಾಗದಲ್ಲಿ ಇಡೀ ದೇಶದಲ್ಲಿ ನನ್ನ ಮೇಲೆ ಕೇಸ್ ಹಾಕಲಾಗಿದೆ, ದಯವಿಟ್ಟು ಎಲ್ಲವನ್ನೂ ಸೇರಿಸಿ ಅದನ್ನು ಕ್ಲಬ್ ಮಾಡಿ, ನನಗೆ ಬೇರೆ ಏನೂ ಬೇಕಾಗಿಲ್ಲ. ನನಗೆ ಮೊಹಮ್ಮದ್ ಜುಬೇರ್ಗೆ ಮಾಡಿದ್ದೀರಿ, ಮೊಹಮ್ಮದ್ ಜುಬೇರ್ ಅಂತ ಈಕೆ ವಿರುದ್ಧವಾಗಿ ಷಡ್ಯಂತ್ರ ಮಾಡಿದಂಥ ಮನುಷ್ಯ ಆತ, ಆತನಿಗೆ ಈ ರೀತಿಯಾದಂಥ ಸೌಲಭ್ಯವನ್ನು ಕೊಡಲಾಗಿದೆ. ನಾನು ದೇಶದ ಎಲ್ಲ ಭಾಗಗಳಿಗೆ ಕೋರ್ಟಿಗೆ ಓಡಾಡಲಿಕ್ಕಾಗಲ್ಲ, ಕ್ಲಬ್ ಮಾಡಿ, ಒಂದೇ ಪ್ರಕರಣ, ಒಂದೇ ಸೆಕ್ಷನ್, ಒಂದೇ ಕಲಮು, ಒಂದೇ, ಹಾಗಿರುವುದರಿಂದ ಒಂದೇ ಕಡೆ ನೀವು ಮಾಡಿದರೆ ನನಗೆ ಅನುಕೂಲ ಆಗತ್ತೆ ಕೋರ್ಟಿಗೆ ಬರಲಿಕ್ಕೆ ಅಂತ ನ್ಯಾಯಾಂಗದ ಎದುರಿಗೆ ಅಲವತ್ಕೊಳ್ತಾರೆ ನೂಪುರ್ ಶರ್ಮಾ. ಆನರೇಬಲ್ ಜಸ್ಟಿಸ್ ಏನು ಹೇಳ್ತಾರೆ ಗೊತ್ತಾ? ದೇಶಕ್ಕೆ ಬೆಂಕಿ ಹಚ್ಚುವ ಕೆಲಸ ಮಾಡಿದ್ದೀರಿ, ನೀವು ದೇಶದ ಕ್ಷಮೆ ಕೇಳಬೇಕು ಅಂತಾರೆ. ತೀರ್ಪಲ್ಲ ಇದು, ಇದು ಅಬ್ಸರ್ವೇಷನ್. ಇದೇ ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಬ್ಬ ಆನರೇಬಲ್ ಜಸ್ಟಿಸ್ ಈ ರೀತಿಯದಾದಂಥ ಒಂದು ವಕಾಲತ್ತು ಹಾಕಿ ಒಂದು ವಿಚಾರಣೆಗೆ ಬಂದ ಸಂದರ್ಭದಲ್ಲಿ ಹೇಳಿರುವಂಥ ಅಬ್ಸರ್ವೇಷನ್. ಈಗ ಕಂಗನಾ ರಾಣಾವತ್ ಕೋರ್ಟಿಗೆ ಹೋದ್ಲು ಅನ್ಕೊಳ್ಳಿ, ಕೋರ್ಟಿಗೆ ಹೋದಾಗ ಇವ್ರಿಗೆ ನ್ಯಾಯ ಸಿಗತ್ತೆ ಅನ್ನುವಂಥ ಯಾವ ಗ್ಯಾರಂಟಿ ನಮಗಿದೆ ನೀವು ಹೇಳಿ ನೋಡೋಣ. ಯಾಕೆಂದರೆ ಸೆಂಟ್ರಲ್ ಬೋರ್ಡ್ ಆಫ್ ಸರ್ಟಿಫಿಕೇಷನ್ ಏನಿದೆ ಅವರಿಗೆ ಸಂಪೂರ್ಣವಾದಂಥ ಅಧಿಕಾರ ಇರುತ್ತೆ. ಒಂದು ಸಿನಿಮಾ ಬಿಡುಗಡೆ ಆಗಬೇಕಾ, ಬಿಡುಗಡೆ ಆಗಬಾರ್ದಾ, ಬಿಡುಗಡೆ ಆದರೆ ಇದು ದೇಶದ ಮೇಲೆ ಏನಾದರೂ ಪರಿಣಾಮ ಬೀರುತ್ತಾ, ಮತ್ತು ಇದರಲ್ಲಿ ಯಾವುದೇ ರೀತಿಯಾದಂಥ ಅಭ್ಯಂತರ ಉಂಟು ಮಾಡುವಂಥ ಏನಾದರೂ ದೃಶ್ಯಗಳಿದಾವ, ಜನರು ನೋಡಬಾರದಂಥದ್ದು ಅಥವಾ ಲಾ ಆ್ಯಂಡ್ ಆರ್ಡರ್ ಹಾಳಾಗುವಂಥದ್ದು ಏನಿದೆಯಾ, ಎಲ್ಲವನ್ನೂ ನೋಡಿಯಾಗಿ ಸರ್ಟಿಫಿಕೇಟ್ ಕೈಗೆ ಬರುವ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಈ ರೀತಿ ಧಮಕಿಗಳು ಬಂದಿದ್ದಾವೆ, ಆದ್ದರಿಂದ ನಾವು ಸರ್ಟಿಫಿಕೇಷನ್ ಕೊಡೋದಿಲ್ಲ ಅಂತ ಹೇಳೋದಿದೆಯಲ್ಲ, ಇದು ಯಾವ ನ್ಯಾಯ? ಹಾಗಾದರೆ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ, ಸಂವಿಧಾನ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇವೆಲ್ಲ ಕೇವಲ ಪುಸ್ತಕದ ಬದನೆಕಾಯ ಹಾಗಂತ ಯೋಚನೆ ಮಾಡಬೇಕಾದಂಥ ಸಂದರ್ಭ ಬಂದಿದೆ. ಈ ದೇಶದ ಇಡೀ ಪಠ್ಯಪುಸ್ತಕ ವ್ಯವಸ್ಥೆಯನ್ನು ಸ್ವಾತಂತ್ರ್ಯೋತ್ತರದಲ್ಲಿ ಬದಲಾವಣೆ ಮಾಡಿ ಭಾರತ ದೇಶದ ಇತಿಹಾಸವನ್ನು ಇಡಬೇಕಾಗಿತ್ತು. ಆದರೆ ಭಾರತದಲ್ಲಿ ದಾಳಿಕೋರರನ್ನು ವಿಜೃಂಭಿಸಿ ಅಕ್ಬರು, ಜಹಾಂಗೀರು, ಬಾಬರು, ಹುಮಾಯೂನು ಇವರ ಕಥೆಗಳನ್ನು ಬರೆಯಲಾಯಿತು. ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿ ಸರ್ಕಾರ ಈ ಕೆಲಸವನ್ನು ಮಾಡಬೇಕಾಗಿತ್ತು. ದೇಶದಲ್ಲಿ ಅಧಿಕಾರದಲ್ಲಿರುವಂಥ ಸರ್ಕಾರ ಇದರ ಬಗ್ಗೆ ಧೈರ್ಯವನ್ನು ತೆಗೆದುಕೊಳ್ಳೋದಿಲ್ಲ, ಅಂಥದ್ದೊಂದು ಕೆಲಸ ಮಾಡಲಿಕ್ಕೆ ವಿಪಕ್ಷದವರು ಅವಕಾಶ ಕೊಡೋದಿಲ್ಲ, ಕೇಸರೀಕರಣ ಅಂತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರು ಕೂಡ ರಾಜಕೀಯದ ದೃಷ್ಟಿಕೋನದಿಂದಾಗಿ ಪಠ್ಯಪುಸ್ತಕವನ್ನು ಹಾಗೆಯೇ ಉಳಿಸಿಕೊಳ್ಳಲಾಯಿತು. ಆದರೆ ಇತಿಹಾಸದಲ್ಲಿ ನಡೆದಂಥ ಘಟನೆಗಳನ್ನು ಸಿನಿಮಾದಲ್ಲಿ ಆದರೂ ತೋರಿಸ್ಲಿಕ್ಕೆ ಅವಕಾಶ ಇಲ್ಲ ಅಂದರೆ ಅಂಥದ್ದೊಂದು ಸಿನಿಮಾ ಮಾಡಲಿಕ್ಕೆ ದಿಟ್ಟವಾಗಿ ತೀರ್ಮಾನ ಮಾಡಿದಂಥ ಕಂಗನಾ ರಾಣಾವತ್ಗೆ ತೊಂದರೆಯನ್ನುಂಟು ಮಾಡೋದಾದರೆ ಭಾರತ ದೇಶಕ್ಕೆ ಎಲ್ಲಿ ಭವಿಷ್ಯವಿದೆ, ಇಲ್ಲಿ ಎಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯವಿದೆ, ಅದ್ರ ಬಗ್ಗೆ ನಾವು ಇವತ್ತು ಆಲೋಚನೆ ಮಾಡಬೇಕಾದಂಥ ಸಂದರ್ಭ ಒದಗಿ ಬಂದಿದೆ. ಕಂಗನಾ ರಾಣಾವತ್ ಇಂಥದ್ದೊಂದು ಸಿನಿಮಾ ಮಾಡುವಾಗ ನಾಲ್ಕು ವರ್ಷಗಳ ಕಾಲ ನಿರಂತರವಾಗಿ ಅಧ್ಯಯನವನ್ನು ಮಾಡಿದ್ದಾರೆ. ಒಂದು ಕಾದಂಬರಿ ಆಧಾರಿತ ಪುಸ್ತಕ ಇದು, ಸಿನಿಮಾ ಇದು. ಜೊತೆಗೆ ನೀವು ಎಮರ್ಜೆನ್ಸಿ ಸಿನಿಮಾ ಮಾಡಿ ಎಮರ್ಜೆನ್ಸಿ ಸಂದರ್ಭದಲ್ಲಿ ಆದಂಥ ದೌರ್ಜನ್ಯವನ್ನು ತೋರಿಸ್ಬೇಡ್ರಿ ಅಂದರೆ ಯಾವ ನ್ಯಾಯ? ಎಮರ್ಜೆನ್ಸಿ ಮಾಡಿ ಇಂದಿರಾ ಗಾಂಧಿಯವರ ಹತ್ಯೆಯ ದೃಶ್ಯವನ್ನು ತೋರಿಸ್ಬೇಡಿ ಅಂದರೆ ಯಾವ ನ್ಯಾಯ? ಸಿನಿಮಾ ಮಾಡಿ ಅದರಲ್ಲಿ ಬಿಂಡ್ರನ್ವಾಲೆಯನ್ನು ತೋರಿಸ್ಬೇಡ ಅಂದರೆ ಯಾವ ನ್ಯಾಯ? ತೋರಿಸಿದ್ದು ಸರಿ ಇದೆಯಾ ಇಲ್ವಾ ಅನ್ನೋದನ್ನು ಆಲೋಚನೆ ಮಾಡಬೇಕು. ಸಿನಿಮಾ ಬಿಡುಗಡೆ ಆದಮೇಲೆ ಇದರಲ್ಲಿ ಏನಾದರೂ ತಪ್ಪುಗಳಿದ್ರೆ ಸೆಂಟ್ರಲ್ ಬೋರ್ಡ್ ಆಫ್ ಸರ್ಟಿಫಿಕೇಷನ್ಗೆ ಲೆಟರನ್ನು ಬರೀಬೇಕು, ಇಲ್ಲ ಕೋರ್ಟಿಗೆ ಮೊರೆ ಹೋಗಿ ತಡೆಯಾಜ್ಞೆಯನ್ನು ತರಬೇಕು. ಅದನ್ನು ಬಿಟ್ಟು ಇನ್ನೂ ಸಿನಿಮಾ ಬಿಡುಗಡೆಯೇ ಆಗಿಲ್ಲ, ಯಾರೂ ನೋಡಿಯೇ ಇಲ್ಲ, ಅದಕ್ಕಿಂತ ಮುಂಚೆ ಈ ಸಿನಿಮಾ ಬಿಡುಗಡೆ ಆಗಬಾರ್ದು ಅಂತ ಎಲ್ಲ ಕಡೆ ಈ ರೀತಿಯಾದಂಥ ಒಂದು ನರೇಟಿವ್ ಸೃಷ್ಟಿ ಮಾಡುವ ಕೆಲಸ ಆಗ್ತಾ ಇದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವುದು ನನ್ನ ಪ್ರಶ್ನೆ. ಒಂದು ಸಿನಿಮಾ ಬಿಡುಗಡೆಯಾಗಲಾರದೆ ಅದ್ರ ಬಗ್ಗೆ ಈ ರೀತಿಯಾದಂಥ ವದಂತಿಯನ್ನು ಹಬ್ಬಿಸೋದು ಮತ್ತು ಅಂಥ ಸಿನಿಮಾ ಮಾಡಿದವರಿಗೆ ಅಡ್ಡಿಯನ್ನು ಉಂಟು ಮಾಡೋದು ಎರಡೂ ಮಹಾಪರಾಧ ಅಂತ ನಾನು ಪರಿಭಾವಿಸ್ತೇನೆ. ಹೇಗಿದೆ ಅಂದರೆ, ಒಂದು ಕೊಲೆ ಆಗತ್ತೆ, ಕೊಲೆ ಆಗಲಿ ಅಡ್ಡಿಲ್ಲ, ಕೊಲೆಯ ಬಗ್ಗೆ ಎಲ್ಲಿಯೂ ಮಾಹಿತಿ ಬರಬಾರ್ದು ಅನ್ನೋದು ಅದು ಹೆಂಗೆ ಸಾಧ್ಯ ರೀ? ಒಂದು ದೌರ್ಜನ್ಯ ನಡೆಯುತ್ತೆ, ಆ ದೌರ್ಜನ್ಯದ ಬಗ್ಗೆ ನೀವು ಮಾತಾಡಿದ ತಕ್ಷಣ ಅದು ಅಪರಾಧ ಅನ್ನೋದಾದರೆ ಯಾವ ನ್ಯಾಯ ಇದು? ಭಾರತ ದೇಶದ ಸ್ವಾತಂತ್ರ್ಯ ಎಲ್ಲಿದೆ? ಸಂವಿಧಾನ ಎಲ್ಲಿದೆ? ಇವ್ರು ಹೇಳುವಾಗುವಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯ ಎಲ್ಲಿದೆ? ಈ ದೇಶದಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳನ್ನೆಲ್ಲ ನೋಡಿದಾಗ ಧ್ವನಿ ಎತ್ತುವವರ ಸಂಖ್ಯೆ ತೀರಾ ಕಡಿಮೆ. ಒಂದು ಉದಾಹರಣೆ ಹೇಳ್ತೇನೆ ನಿಮಗೆ. ಫಾರಮ್ಲಾ ಹದಿಮೂರು ತಿಂಗಳು ಹೋರಾಟ ಮಾಡಿದರು. ಎಲ್ಲಿ? ದಿಲ್ಲಿ ಬಾರ್ಡರ್ನಲ್ಲಿ ಮಾಡಿದ್ರು. ಸಿಂಗು ಬಾರ್ಡ್ರು, ಶಂಭು ಬಾರ್ಡ್ರು ಎಲ್ಲ ಕಡೆ ನಿರಂತರವಾಗಿ ಹದಿಮೂರು ತಿಂಗಳ ಕಾಲ ರೋಡ್ಗಳನ್ನು ಬಂದ್ ಮಾಡಲಾಯಿತು. ಒಳಗಡೆ ನಡೆದಂಥ ಅತ್ಯಾಚಾರ ಏನು ಕಡಿಮೆ ಇಲ್ಲ, ನಡೆದಂಥ ಕೊಲೆ ಕಡಿಮೆ ಇಲ್ಲ, ಸುಲಿಗೆ ಇಲ್ಲ, ಸಾವುಗಳು ಎಷ್ಟಾದವು ಗೊತ್ತಿಲ್ಲ. ಅದರ ಕುರಿತು ಯಾರಾದರೂ ಮಾತಾಡಿದರೆ ಅದು ಅಪರಾಧ ಅಂತ ಅನ್ಸುತ್ತೆ. ಇದೇ ಕಂಗನಾ ರಾಣಾವತ್ ವಿರುದ್ಧ ಬಹಳ ದೊಡ್ಡದಾದಂಥ ವಿವಾದ ಆಗತ್ತೆ. ನೀವೊಬ್ಬ ಸಂವಿಧಾನಾತ್ಮಕವಾದ ಪದವಿಯಲ್ಲಿದ್ದರೆ ನೀವು ಈ ರೀತಿ ಮಾತಾಡೋದಿಲ್ಲ ಅಂತಾರೆ. ಫಾರ್ಮುಲಾ ಇದು ಬರಬಾರ್ದು, ರೈತರ ಹೋ ಇದು ಕಾಯ್ದೆ ತಿದ್ದುಪಡಿ ಆಗಬಾರ್ದು ಅಂತ ಹೋರಾಟ ನಡೆಯುತ್ತೆ. ಕೋರ್ಟಿ ಸುಪ್ರೀಂ ಕೋರ್ಟಿಗೆ ಪ್ರಕರಣ ಹೋಗುತ್ತೆ. ನರೇಂದ್ರ ಮೋದಿ ಅವರು ಒತ್ತಡಕ್ಕೆ ಹಿಂದೇಟು ಹಾಕಿ ತಮ್ಮ ತಿದ್ದುಪಡಿ ಮಾಡಿದಂಥ ವಿಧೇಯಕವನ್ನು ವಾಪಸ್ ತೆಗುತ್ತಾರೆ. ಅದಾದ ಮೇಲೆ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಎಂಬತ್ತೈದು ಪರ್ಸೆಂಟ್ ಈ ದೇಶದ ಜನ ಈ ಬದಲಾವಣೆಯನ್ನು ಇಷ್ಟು ಬ ಒಪ್ಕೊಂಡಿದ್ದಾರೆ, ಇದು ತಿದ್ದುಪಡಿಯನ್ನು ಮಾಡಬೇಕು ಅಂತ ಕೋರ್ಟ್ ಹೇಳುತ್ತೆ. ಅಷ್ಟೊತ್ತಿಗೆ ಸಮಯ ಮೀರೋಗಿರುತ್ತೆ, ಸರ್ಕಾರ ವಾಪಸ್ ತಗೊಂಡಾಗಿರುತ್ತೆ. ಅಂದರೆ ಕಾನೂನಾತ್ಮಕವಾಗಿ ಸಿನಿಮಾ ಮಾಡೋದು, ಕಾನೂನಾತ್ಮಕವಾಗಿ ಸರ್ಟಿಫಿಕೇಶನ್ ಮಾಡಿ ಪಿಕ್ಚರ್ ಬಿಡುಗಡೆ ಮಾಡೋದು ಎಲ್ಲವೂ ಕಾನೂನುಬದ್ಧವಾಗಿ ನಡೆಯುವಂಥವು. ಆದರೆ ಈ ದೇಶದಲ್ಲಿ ಮಾಬೋಕ್ರಸಿ ಅನ್ನುವಂಥದ್ದು ಇದೆಯಲ್ಲ, ಒಂದು ಎರಡು ಪರ್ಸೆಂಟು, ಮೂರು ಪರ್ಸೆಂಟು, ಐದು ಪರ್ಸೆಂಟು ದುಷ್ಟಶಕ್ತಿಗಳು ಯಾವ ಮಟ್ಟಿಗೆ ನರೇಟಿವನ್ನು ಸೃಷ್ಟಿ ಮಾಡ್ತಾ ಇದ್ದಾವೆ ಅಂದರೆ, ಎಮರ್ಜೆನ್ಸಿ ಅನ್ನುವಂಥ ಸಿನಿಮಾನೇ ಬಿಡುಗಡೆ ಆಗಬಾರ್ದು ಅನ್ನುವ ರೀತಿಯಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡೋದು. ಇದರಿಂದ ಯಾರಿರ್ತಾರೆ? ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಕಾಂಗ್ರೆಸ್ಸಿನವರಲ್ಲದೆ ಬೇರೆ ಯಾರೂ ಇದರ ಬಗ್ಗೆ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಇಂದಿರಾ ಗಾಂಧಿ ಕಾಂಗ್ರೆಸ್ಸಿನ ಅಧಿನಾಯಕಿಯಾಗಿದ್ದವರು. ಇವತ್ತು ಎಮರ್ಜೆನ್ಸಿ ಸಿನಿಮಾ ಬಂದರೆ ನಷ್ಟ ಆಗೋದು ಕಾಂಗ್ರೆಸ್ ಪಕ್ಷಕ್ಕೆ. ಈ ಸಿನಿಮಾ ಬಿಡುಗಡೆಯಾಗಿ ದಿನ ನಿಜಕ್ಕೂ ಇವತ್ತಿನ ಕಾಲಘಟ್ಟದ ಜನರಿಗೆ ಎಮರ್ಜೆನ್ಸಿ ಅಂದ್ರೆ ಏನು, ಅದರ ಬರ್ಬರತೆ ಅನ್ನುವಂಥ ಅರ್ಥ ಆಗಿಬಿಟ್ರೆ ಕಾಂಗ್ರೆಸ್ಸನ್ನೆಲ್ಲರೂ ತೂತ್ಕರಿಸ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿಯಾದಂಥ ದಂಗೆ ಎಬ್ಬಿಸುವ, ಗಲಾಟೆ ಮಾಡುವ ಮತ್ತು ಈ ರೀತಿಯಾದಂಥ ಧಮಕಿ ಹಾಕುವಂಥ ಪ್ರಯತ್ನ ನಡೀತಾ ಇದೆ. ಒಬ್ಬ ಸಂಸತ್ ಸದಸ್ಯಗೆ ಈ ರೀತಿ ಧಮಕಿ ಹಾಕ್ತಾ ಇದ್ದಾರೆ ಪತ್ರಿಕಾಗೋಷ್ಠಿಯಲ್ಲಿ ಅಂದರೆ, ಆತನನ್ನು ಇಲ್ಲಿವರೆಗೂ ಬಂಧಿಸಿಲ್ಲ ಅಂದರೆ ಸರ್ಕಾರ ಏನು ಮಾಡ್ತಾ ಇದೆ, ಎಷ್ಟು ನಿಶ್ಚೇಷ್ಟಿತವಾಗಿದೆ ಅನ್ನೋದ್ರ ಬಗ್ಗೆ ನಂಗೆ ಅನು ಭಾಳ ಬೇಸರ ಆಗ್ತಾ ಇರುವಂಥದ್ದು. ಸರ್ಕಾರ ಇಂಥ ಸಂದರ್ಭದಲ್ಲಿ ತಟಸ್ಥವಾಗಿ ಕೂತ್ಕೊಳ್ಳಾರ್ದೆ ಇದನ್ನು ಸುವಮೋಟೋ ಅಂತ ಕನ್ಸಿಡರ್ ಮಾಡಿ ಇದರ ವಿರುದ್ಧವಾಗಿ ಯಾರ್ಯಾರು ಇವತ್ತು ಷಡ್ಯಂತ್ರ ಮಾಡ್ತಾ ಇದ್ದಾರೋ ಅವ್ರನ್ನೆಲ್ಲ ಒಳಗೆ ಹಾಕೋ ಕೆಲಸ ಆಗಬೇಕು. ಆವಾಗ ಈ ದೇಶದಲ್ಲಿ ನಿಜಕ್ಕೂ ದಿಟ್ಟವಾದ ಸರ್ಕಾರ ಇದೆ ಅಂತ ನಮಗನ್ಸುತ್ತೆ. ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ GooglePay, PhonePe, PayTm ನಂಬರ್ಗಳಿದ್ದಾವೆ. ತಾವು ಆರ್ಥಿಕವಾಗಿ ಈ ಅಭಿಯಾನಕ್ಕೆ ಸಹಾಯ ಮಾಡ್ತಾ ಇರ್ತೀರಂತ ನಮ್ಮ ನಂಬಿಕೆಯೊಂದಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.